ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ. ನೋಡ್ರಿ, ನಾವು ಇವಾಗ ಜಾತ್ರೆಗೆ ಹೋಗ್ಬೇಕಂತಂದು ಎಲ್ಲ ರೆಡಿ ಆಗಿಬಿಟ್ಟು ನಿಂತಿದ್ದೀವಿ. ಇನ್ನೇನೆಲ್ಲ ರೆಡಿ ಆಗಿವಿ ನಾವು. ಅವ್ರ ಪಪ್ಪ ನಮ್ಮ ಅಜ್ಜಿನ ಕಳಿಸ್ಬೇಕು, ಕಳ್ಸಾಕಂತಂದು ಹೋಗಿದ್ದಾರೆ. ಅವ್ರು ಬರೋವರೆಗೇನು ನಾವು ವೇಟ್ ಮಾಡ್ಕೊಂಡು ನಿಂತಿದ್ವಿ. ನೋಡ್ರಿ, ನಂದು ಖುಷಿದ ಡ್ರೆಸ್ ಬಂದ್ಬಿಟ್ಟು ಹಿಂಗೈತಿ. ಜಾತ್ರೆಗೆ ತೊಗೊಂಡಿದ್ದ ಡ್ರೆಸ್ ಇದು. ಇದನ್ನು ಧಾರವಾಡ ಒಳಗೆ ಕಿಡ್ಸ್ ಒಳಗೆ ತೊಗೊಂಡೀವಿ ನಾವು. ಮಸ್ತ್ ಅಂದ್ರೆ ಮಸ್ತ್ ಐತಿ ಮತ್ತು ವೆರಿ ಅಂದ್ರೆ ವೆರಿ ಕಂಫರ್ಟೇಬಲ್ ಐತಿ. ಈಕಿಗೆ ಭಾಳ ಚಂದ ಕಾಣ್ಸಾತಿತ್ತು. ಈಗೆಲ್ಲ ರೆಡಿ ಆಗಿಬಿಟ್ಟು ನಾವು ಜಾತ್ರೆಗೆ ಬಂದು ಬಂದೀವಿ. ಇಲ್ಲಿ ನೋಡ್ರಿ, ಈಗ ತೇರು ಬರಾತೈತಿ. ನಾವು ಮ್ಯಾಳ್ಗಿ ಮ್ಯಾಗ ನಿಂತ್ಕೊಂಡು ನೋಡಾತಿದ್ವಿ ನಾವು ತೇರು ಬರೋದನ್ನು. ನೋಡಿ ಫ್ರೆಂಡ್ಸ್, ಜಾತ್ರೆ ಫುಲ್ ಅಂದ್ರೆ ಫುಲ್ ರಶ್ ಇತ್ತು. ಆಮೇಲೆ ಬರ್ತಾ ಬರ್ತಾ ವಿಡಿಯೋದೊಳಗೆ ನೋಡಿದ್ರೆ ಗೊತ್ತಾಕೈತಿ. ಇವತ್ತು ಶುಕ್ರವಾರ, ಶುಕ್ರವಾರ ದಿನಾನ ಇಲ್ಲಿ ತೇರಿತ್ತು ನೋಡ್ರಿ.
ಹ್ಮ್
ಇವಾಗ ಈ ಈಗ ಸ್ಟಾರ್ಟ್ ಆಗೈತಿ ಇದು ಜಾತ್ರೆ.
ಯಾರ್
ತೇರೆಲ್ಲ ಹಿಂದೈತಿ, ಇನ್ನೂ ಬರಾತಿಲ್ಲ ಅದು. ಭಾಳ ಅಂದ್ರೆ ಭಾಳ ಮಸ್ತ್ ಆತಿದು ಜಾತ್ರೆ.
ಅಲ್ಲಿಂದ ಇಲ್ಲಿ.
ಯಾಕಂದ್ರೆ ಈ ವರ್ಷ ಫಸ್ಟ್ ಇದು ತೇರು ಮಾಡ್ಸಿದಾರ ಅಂತ ಅನ್ಕೊಂಡು ಅದು ಒಂದು ಮಠ ನಾನು ನಿನ್ನೆ ಲಾಗ್ ಒಳಗೆ ಒಂದು ಮಠದ್ದೆಲ್ಲ ನಾನು ವಿಡಿಯೋ ಬಿಟ್ಟಿದ್ನಲ್ಲ, ಆ ಮಠದ್ದೇ ಇದು ತೇರ ಇವಾಗ ಮಾಡ್ಸಿದ ಮಾಡ್ಸಿದಾರೆ ಇದನ್ನ ಹೊಸಾದ. ಎಲ್ಲರೂ ಕೂಡಿ ನಾವು ಟೆರಸ್ ಮ್ಯಾಗ ಹತ್ತಿ ತೇರು ನೋಡಾಕಂತಂದು ನಿಂತಿದ್ವಿ ನೋಡ್ರಿ. ನೋಡ್ರಿ, ಇವಾಗೆಲ್ಲ ಸ್ಟಾರ್ಟ್ ಆತ. ಇದೇನೇನೋ ಬಾರಿಸೋದು ಅದು ಎಲ್ಲ ಮಾಡತ್ತಿದ್ರೆ ಅದು ಕರೆಕ್ಟಾಗಿ ನಂಗೆ ಏನು ಅನ್ನೋದು ಗೊತ್ತಿಲ್ಲ ಅದು.
ಹಿಡ್ಕೋನ ಕಾರ್ಕ ಹಿಡ್ಕೊ, ಬೀಳ್ತಾವ. ಟಾಟಾ.
ನೋಡಿ ಫ್ರೆಂಡ್ಸ್, ಇವಾಗ ತೇರು ಕ್ಲಿಯರ್ ಆಗಿ ಕಾಣಿಸ್ತೈತಿ. ಈ ವರ್ಷ ಇದು ಹೊಸ ತೇರು ಮಾಡಿಸಿದಾರಲ್ಲ, ಆದ್ರೂ ಮಸ್ತ್ ಅಂದ್ರೆ ಮಸ್ತ್ ಆಯ್ತು ಜಾತ್ರೆ. ಫುಲ್ ಅಂದ್ರೆ ಫುಲ್ ರಶ್ ಇತ್ತು. ನೋಡಿ ಫ್ರೆಂಡ್ಸ್, ಅಲ್ಲಿ ಎದುರಿಗೆ ಒಂದು ಗುಡಿ ಕಾಣಿಸತೈತಲ್ಲ, ಆ ಗುಡಿ ಗುಡಿಗೆ ಹೋಗಿ ವಾಪಸ್ ತೇರ ಮತ್ತೆ ಹೊಳತೈತಿ. ಇದ ಅದ ಬಸವಣ್ಣ ದೇವ್ರ ಗುಡಿ ಏನೋ ಐತಲ್ಲೇ, ಆ ದೇವ್ರ ಗುಡಿಗೆ ಹೊಳ್ಳಿ ಮತ್ತಿದ ವಾಪಸ್ ಈ ಕಡೆ ತಿರುಗಿ ಬರ್ತೈತಿ ಇದು ತೇರ.
ಅಕ್ಕ ನೋಡ ಟಂಗಡ ಕಾಳಪ್ಪ.
ನೋಡ್ರಿ, ಇವಾಗಿದ್ದ ಈ ಕಡೆ ತಿರುಗಾತೈತಿ.
ಜೈ ಶ್ರೀರಾಮ್.
ನೋಡಿ ಫ್ರೆಂಡ್ಸ್, ಇದು ವಾಪಸ್ ಹೋಗ್ಬೇಕಾದ್ರೆ ಕತ್ಲನಾಗಕ್ಕೆ ಬಂತ. ಅದನ್ನು ಮುಟ್ಟಿ ಇದು ವಾಪಸ್ ತಿರುಗಬೇಕಾದ್ರೆ ಒಂದು ಹತ್ತು ಹದಿನೈದು ನಿಮಿಷ ಅಂತೂ ಆಯ್ತು. ಅಷ್ಟೊತ್ತು ಅನ್ಕೊಳ್ದೆ ಇದು ಕತ್ಲ ಆಯ್ತು. ಈಗ ಅದಕ್ಕೆ ಲೈಟಿಂಗ್ ಅದು ಹಾಕಿದ್ದಾರೆ ತೇರಿಗೆ. ಭಾಳ ಅಂದ್ರೆ ಭಾಳ ಚಂದ ಕಾಣತಿತ್ತು ಇದು. ಹೋಗೋ ಮುಂದೆ ಒಂಥರ ಬೇರೆ ಲುಕ್ ಕಾಣ್ಸತಿತ್ತು, ಆಮೇಲೆ ಹೊಳ್ಳಿ ಹಿಂತಿರುಗಿ ಹೋಗ್ಬೇಕಾದ್ರೆ ಮತ್ತೊಂಥರ ಬೇರೆ ಕಾಣ್ಸತಿತ್ತು ಇದು. ನೋಡ್ರಿ, ಇವಾಗ ತೋರಿಸ್ತೇನೆ ಹೆಂಗೆ ಕಾಣ್ಸತೈತಿ ಅನ್ನೋದು. ಇವರು ಆ ಮಠದ ಸ್ವಾಮೀಜಿ ಆಗಿರ್ಬೋದು ಮೋಸ್ಟ್ಲಿ, ನನಗೂ ಅಷ್ಟು ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಕಾಣ್ಸತೈತಿ ನಿಮಗೆಲ್ಲ. ಇದು ಯಾವ ಥರ ಅಂತಂದ್ರೆ, ಇದು ಲೈಟಿಂಗ್ ಹಾಕಿದ ಮ್ಯಾಗ ಒಂಥರ ಬೇರೆ ಕಾಣತೈತಿ. ಹೆಂಗೆ ಕಾಣತೈತಿ ಅನ್ನೋದು ನೀವ ನೋಡ್ರಿ, ಎಷ್ಟು ಚಂದ ಕಾಣ್ಸತಿತ್ತು ಅನ್ನೋದು. ನಾವು ಅದ್ರಾಗ ಮ್ಯಾಳ್ಗಿ ಮ್ಯಾಗ ನಿಂತಿದ್ವಲ್ಲ, ಹಿಂಗಾಗಿ ಎಲ್ಲ ಕ್ಲಿಯರ್ ಆಗಿ ಕಾಣ್ಸತಿತ್ತು ನಮಗೆ. ಭಾಳ ಚಂದ ನೋಡಾಕಂತ್ರು ಆರಾಮಾಗಿ ಕಾಣ್ಸತಿತ್ತಿದ.
ನೋಡ್ರಿ, ಇನ್ನು ಇದೆಲ್ಲ ಮುಗೀತ. ಮುಗಿದ್ಮ್ಯಾಗ ಸಾಯಂಕಾಲ ಆತ. ಇನ್ನು ಮನೆಗೆ ಬರ್ಬೇಕಂತ ಬಂದೀವಿ. ಮನೆಗೆ ಬರೋ ಅಷ್ಟೊತ್ತಿಗೆ ತೇರಿನ ಸಂಬಂಧಾಗಿ ಲೈಟ್ ಎಲ್ಲ ಕಳೆದು ಬಿಟ್ಟಿದ್ರಲ್ಲಿ, ಲೈಟ್ ಆಫ್ ಆಗಿದ್ದು. ಹೀಗಾಗಿ ಖುಷಿನ ಕರ್ಕೊಂಡು ಸ್ವಲ್ಪ ಹೊತ್ತು ಕಟ್ಟಿ ಮ್ಯಾಗ ಕುಂತ್ರೆ ಆಯ್ತು ಅನ್ಕೊಂಡು ಕುಂತಿದ್ವಿ ನಾವು. ಆಕಿ ಫುಲ್ ಅದು ಸಾಂಗ್ ಹಚ್ಕೊಟ್ಟಿದ್ವಿ, ಅದನ್ನ ನೋಡಿ ಡ್ಯಾನ್ಸ್ ಮಾಡತ್ತಿದ್ಲ. ಆಕಿ ಜೊತೆನ ಸ್ವಲ್ಪ ಮಜಾ ಮಾಡ್ಕೊಂಡು ಹರಟೆ ಹೊಡ್ಕೊಂಡು ಕುಂತಿದ್ವಿ ನಾವು. ಸ್ವಲ್ಪ ಹೊತ್ತು ಗಾಳಿಗೆ ಆರಾಮ್ ಕುಂತ್ರ ಆಯ್ತು ಅನ್ಕೊಂಡು. ನೋಡ್ರಿ, ಆಕಿ ಹೆಂಗೆಲ್ಲ ಡ್ಯಾನ್ಸ್ ಮಾಡಕಂತ್ರು. ಈಗಂತೂ ಫುಲ್ ಅಂದ್ರೆ ಫುಲ್ ಆಕಿಗೆಲ್ಲ ತಿಳಿಯಾತೈತಿ. ಆಕಿ ಆರಾಮಾಗಿ ಡ್ಯಾನ್ಸ್ ಮಾಡೋದು, ಅದು ಹಾಡು ಹಾಡಕತ್ತಂದ್ರೆ ಅದ್ರ ಜೊತೆ ಹಾಡು ಹಾಡೋದು ಎಲ್ಲ ಮಾಡ್ತಿರ್ತಾಳೆ. ನೋಡಿ ಫ್ರೆಂಡ್ಸ್, ನಿನ್ನೆ ಇಷ್ಟೆಲ್ಲ ಆಯ್ತಾ. ಆಮೇಲೆ ಬೆಳಗ್ಗೆ ಜಲ್ದಿನೇ ಎದ್ದು ಬಿಡು ನೀನು, ಎದ್ದು ರೆಡಿ ಆಗು ಅಂತ ಹೇಳಿದ್ರು ಅವ್ರು. ಬೆಳಗ್ಗೆ ಎದ್ದು ಕೂಡಲೇನೆ ಆಕಿಗೂ ಡ್ರೆಸ್ ಹಾಕ್ಬಿಟ್ಟು ನಾನು ರೆಡಿ ಆದೆ. ಊರಿಗೆ ಹೋಗ್ಬೇಕು ಇನ್ನೇನು ಅಂದ್ಕೊಂಡು ಎಲ್ಲ ರೆಡಿಯಾಗಿ ನಿಂತಿದ್ದೆ. ಇವ್ರ ಪಪ್ಪಾನು ಹೊರಗೆ ಗಾಡಿ ಗಾಡಿ ಚಾಲು ಮಾಡತ್ತಿದ್ರು.
ಯಾರು ಬಿಸಿಲ ಕಾಣವಲ್ರಿ.
ಆದ್ರೆ ಊರಿಗೆ ಹೋಗಕ್ಕೆ ಒಂಥರ ಬೇಜಾರು ಬೇಜಾರು ಅನ್ಸಾತಿತ್ತು ಅವ್ರನ್ನೆಲ್ಲ ಬಿಟ್ಬಿಟ್ಟು. ಮತ್ತೇನು ಮಾಡಬೇಕು, ಹೋದ್ರೆ ವಾಪಸ್ ಬರಬೇಕಲ್ಲ, ಹಿಂಗಾಗಿ ನಾವು ಹೊಳ್ ಬರಾತಿದ್ವಿ. ಅವ್ರಿಗೆ ನಮ್ಮ ಕಾಕಾಗ ಮತ್ತು ಅಂಟಿಗೆ ಇಬ್ಬರಿಗೆ ಫುಲ್ ಅಂದ್ರೆ ಫುಲ್ ಬೇಜಾರಾಗತ್ತಿತ್ತು. ಇನ್ನೆರಡು ದಿನ ಇರಬೇಕಾಗಿತ್ತು, ನೀವು ಯಾಕೆ ಹಿಂಗೆ ಹೋಗಾತೀರಿ ಅಂತಂದು ಜಗಳ ಮಾಡಿದ್ರು ನಮ್ಮ ಜೊತೆ.
ಬರುತ್ತಿಲ್ಲ.
ಆದರೆ ಇರಲಿ, ಮತ್ತೆ ವಾಪಸ್ ಬರ್ತೀವಿ ಅಂತ ಹೇಳ್ಕೊಂಡು ಅವರಿಗೆ ಬೇಜಾರಾಗಬೇಡ ಅಂತ ಅಂದ್ಕೊಂಡು ನಾನು ವಾಪಸ್ ಬಂದೆ.
ಎಲ್ಲಾರ್ಗಿಂತ ಹಾ ರೀ.
ಖುಷಿಗೆ ಕಾಡ್ಸಾತಿದ್ರೆ, ಬೇಡ ನೀ ಊರಿಗೆ ಹೋಗಬೇಡ, ನೀನು ಬಂದುಬಿಡು, ನೀ ಈ ಕಡೆನ ಹೋಗೋದು ಬೇಡ ನಿಮ್ಮ ಪಪ್ಪ ಮಮ್ಮಿ ಜೊತೆ ಅಂತಂದು ಕಾಡ್ಸಾತಿದ್ರು. ಆಕೆ ಫುಲ್ ಅಳೋದು, ಒಂಥರ ಕಾಡ್ಸೋದು ಮಾಡತ್ತಿದ್ಲು. ನೋಡ್ರಿ, ಇವಾಗ ನಾನು ಅವ್ರ ಪಪ್ಪ ಖುಷಿ ಊರಿಗೆ ಹೋಗಾತೀವಿ. ಒಂದು ಕಡೆ ನಮ್ಮ ಊರಿಗೆ ನಾವು ಬರಾತೀವಿ ಅನ್ನೋದು ಖುಷಿ ಇದ್ದರೆ, ಇನ್ನೊಂದು ಕಡೆ ಅವ್ರನ್ನ ಮಿಸ್ ಮಾಡ್ಕೊಳತ್ತೀವಿ ಅನ್ನೋ ಬೇಜಾರು ಇತ್ತು. ಮತ್ತೇನು ಮಾಡೋಕ್ಕಾಗಂಗಿಲ್ಲ, ಹೋಗಿರ್ತೀವಿ ಅಂದ್ಮ್ಯಾಗ ವಾಪಸ್ ಬರಬೇಕಲ್ಲ ನಮ್ಮ ಊರಿಗೆ, ಹೀಗಾಗಿ ಬಂದೀವಿ ನಾವು.
ನೋಡ್ರಿ, ನಾವ ಇವಾಗ ಮನಿಗೆ ಬಂದ ಊಟ ಎಲ್ಲ ಮಾಡಿಬಿಟ್ಟೆ. ಈಕಿ ಜೊತೆ ಆಟ ಆಡ್ಬೇಕಂತಂದ ಕುಂತೀನಿ ನಾನು. ಮಮ್ಮಿನೂ ಬೆಳಗ್ಗೆ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ರ, ಮತ್ತು ವಾಪಸ್ ಡ್ಯೂಟಿಗೆ ಹೋದ್ರ ಅವ್ರ. ಇವ್ರ ಪಪ್ಪಾನು ಆಮೇಲೆ ಬರ್ತೇನೆ ಅಂತ ಹೇಳ್ಕೊಂಡ ಶಾಪಿಗೆ ಹೋದ್ರ ಅವ್ರ. ಈಕಿದ ಆಟ ಅಂತೂ ಶುರು ಆಗೈತಿ. ಈಗ ಈಕಿ ಏರಿಯಾ ಒಳಗೆಲ್ಲ ಮನಿಗೆ ಎಲ್ಲ ಹೋಗಿ ಬಂದ್ಲಿಕ್ಕಿ ಈಗ ಆಟ ಆಡತ್ತಾಳ. ಖುಷಿ, ಈ ಕಡೆ ಹೊಳ್ಳಿ ನೋಡಿಲಿ. ಸೋನು, ಈ ಕಡೆ ಹೊಳ್ಳಿಲ್ಲಿ. ಹ್ಮ್ ಆಕಿ ಇವಾಗಂತೂ ಆಟಕ್ಕೆ ಬಿದ್ದಾಳ, ಈ ಕಡೆ ನೋಡೋಂಗೇ ಇಲ್ಲ ಆಕಿ. ಅಲ್ಲೇ ಈಕಿಗೆ ಆಟ ಆಡಕ್ಕೆ ಯಾರೂ ಇರ್ಲಿಲ್ಲಲ್ಲ, ಅದ್ರ ಸಂಬಂಧಾಗಿ ಈಕಿ ಸೈಲೆಂಟ್ ಆಗಿ ಕೂಡ್ತಿದ್ಲಲ್ಲೇ. ಇಲ್ಲಿ ಬಂದ್ಮ್ಯಾಗ ಸ್ವಲ್ಪ ಅವ್ರಿವ್ರು ಈಕಿಗೆ ಜಾಸ್ತಿ ಪರಿಚಯ ಐತಲ್ಲ, ಹಿಂಗಾಗಿ ಎಲ್ಲರ ಕಡೆ ಆಟ ಆಡ್ಕೊಂಡ. ಮತ್ತು ನಮ್ಮ ಮನಿನೂ ಸ್ವಲ್ಪ ಹಿಂಗೆ ದೊಡ್ಡದೈತಲ್ಲ, ಹಿಂಗಾಗಿ ಈಕಿಗೆ ಆಟ ಆಡಕ್ಕಂತೂ ಫುಲ್ ಅನುಕೂಲ ಐತಿ. ಈಕಿ ಆರಾಮಾಗಿ ಆಟ ಆಡ್ಕೊಂತಿರ್ತಾಳೆ ಇಲ್ಲಿ. ಅಲ್ಲಿ ಸ್ವಲ್ಪ ಭಯ ಭಯ ಅನಿಸ್ತೈತಿ, ಯಾಕಂದ್ರೆ ಅಲ್ಲೇ ಸ್ವಲ್ಪ ಅದು ಇದು ಐಟಮ್ಸ್ ಎಲ್ಲ ಭಾಳ ಇಟ್ಟಿದ್ರಲ್ಲ, ಹಿಂಗಾಗಿ ನನಗೆ ಆಟ ಆಡಕ್ಕೆ ಈಕಿನ ಅಲ್ಲಿ ಬಿಡಾಕಂತೂ ಅನುಕೂಲ ಇರಲಿಲ್ಲ. ಖುಷಿ, ಓಯ್ ಗುಂಡು, ಏನು ನೋಡತ್ತಿ ನೀನು?
ನೋಡ್ರಿ, ಊರಿಂದ ಬರಬೇಕಾದ್ರೆ ಒಂದೆರಡು ಹೂವಿನ ಗಿಡನ ತಂದಿದ್ದೆ ನಾನು. ಅವನ್ನ ನೀರು ಅವು ಅಲ್ಲಿಂದ ಬರಬೇಕಾದ್ರೆ ಅವು ಬಿಸಿಲಿಗೆಲ್ಲ ಬಾಡಿ ಹೋಗಿದ್ದು. ಒಂದೆರಡು ರೋಸ್ ಗಿಡ ತೊಗೊಂಬಂದೆ ಇದ್ದೆ. ಇನ್ನೊಂದೆರಡು ಚೆಂಡು ಹೂವಿನ ಗಿಡ ಥರ ಇದ್ದವು ಅವು. ಅಂದ್ರೆ ಪೆಟಲ್ಸ್ ಪೆಟಲ್ಸ್ ಇರ್ತಾವೆ, ಜಾಸ್ತಿ ಪೆಟಲ್ಸ್ ಇರಂಗಿಲ್ಲ ಅದ್ರೊಳಗೆ. ಆ ಥರ ಚೆಂಡು ಹೂವಿನ ಥರ ಗಿಡ ಇರ್ತಾವೆ. ಇವಕ್ಕೆ ಪರ್ಟಿಕ್ಯುಲರಾಗಿ ಯಾವ ಗಿಡ ಅಂತಂದು ನನಗೆ ಅಷ್ಟು ಗೊತ್ತಿಲ್ಲ, ಒಟ್ಟು ಹೂವಿನ ಗಿಡ ಇವು. ಅದು ರೋಸ್ ಗಿಡ ಅನ್ನೋದು ವೈಟ್ ರೋಸ್ ಗಿಡ ತಂದಿದ್ದೆ ನಾನು. ಅವನ್ನ ಹಚ್ಚಿದ್ರೆ ಆಯ್ತು ಅಂದ್ಕೊಂಡು ಹಚ್ಚಾತಿದ್ದೆ ನೋಡ್ರಿ. ಇವಾಗ ಈ ಒಂದು ಪಾಟ್ ಒಳಗೆ ಸೇವಂತಿಗೆ ಗಿಡ ಹಚ್ಚಿದ್ದೆ, ಅದು ಒಂದೇ ಇತ್ತಲ್ಲ, ಹೆಂಗೋ ಅದ್ರೊಳಗೆ ಹಚ್ಚಿಬಿಟ್ರೆ ಆಯ್ತು ಅಂದ್ಕೊಂಡು ಹಚ್ಚಾತಿದ್ದೆ ನೋಡ್ರಿ. ಇದಕ್ಕೆ ಸ್ವಲ್ಪ ಬೆಳಗ್ಗೆನ ನಮ್ಮ ಮಮ್ಮಿ ನೀರು ಹಾಕಿದ್ರಿ, ಇದು ಅದ್ರಕ್ಕೆ ಹಸಿ ಹಸಿ ಐತಿ, ಸ್ವಲ್ಪ ನೀರು ಅದಾವ ಅದ್ರ ಗಿಡದೊಳಗೆ. ಇದು ಸೇವಂತಿಗೆ ಗಿಡ ಮತ್ತು ಈ ಗಿಡ ಎರಡೂ ಸೇರಿ ಆರಾಮಾಗಿ ಬೆಳಿತಾವೆ ಇವು. ಹಾಗೆ ನೀವು ಅದಕ್ಕದು ಡಿಸ್ಟರ್ಬೆನ್ಸ್ ಅನ್ಸಂಗಿಲ್ಲ, ಇದಕ್ಕೆ ಏನು ಅನ್ಸಂಗೇನೇ ಇಲ್ಲ. ಹಿಂಗಾಗಿ ಎರಡೂ ಕೂ ಸೇರಿಸಿ ಒಂದೇ ಪಾಟ್ ಒಳಗೆ ಹಚ್ಚಿದ್ರೆ ಆಯ್ತು ಅಂದ್ಕೊಂಡು ಹಚ್ಚಾತಿದ್ದೆ ನಾನು. ನೋಡ್ರಿ, ಇನ್ನೂ ಎರಡು ಮೂರು ಗಿಡ ಉಳ್ದಾವ. ಇವನ್ನ ಬೇರೆ ಒಂದು ಪಾಟ್ ಐತಿ, ಅದು ಎಲೆ ಬಳ್ಳಿ ಮತ್ತು ಇದು ಪುದೀನ ಅದನ್ನು ಹಚ್ಚಿದ್ದೆ ನಾನು. ಅದ್ರೊಳಗೆ ಇವನ್ನೊಂದೆರಡು ಹಚ್ಚಿದ್ರೆ ಆಯ್ತು ಅಂದ್ಕೊಂಡು ಹಚ್ಚಾತೇನೆ ನಾನು. ಇದು ಸ್ವಲ್ಪ ಗಟ್ಟಿ ಗಟ್ಟಿ ಆಗಿತ್ತು ಫುಲ್ ಮಣ್ಣು, ಆದ್ರೂ ಇರಲಿ ಅಂತಂದು ಹಚ್ಚಿದೆ ನೋಡ್ರಿ. ಇವು ಹೂ ಯಾವ ಥರ ಆಗ್ತಾವೆ ಅನ್ನೋದು ನೆಕ್ಸ್ಟ್ ಯಾವಾಗಾರ ಒಂದು ವಿಡಿಯೋ ಒಳಗೆ ನಾನು ತೋರಿಸ್ತೇನೆ. ಯೆಲ್ಲೋ ಕಲರ್ ಆಗ್ತಾವೆ ಇವು, ಒಂಥರ ಸೂರ್ಯಪಾನ ಹೂ ಥರ ಆಗ್ತಾವೆ ಇವು ನೋಡ್ರಿ. ಇವ ಸ್ವಲ್ಪ ಅದ್ರಾಗೂ ಎಲ್ಲ ಗಿಡನೂ ಸ್ವಲ್ಪ ಬಿಸಿಲಿಗೆ ಒಣಗಿದಾರ್ಗತ್ಲೆ ಆಗಿದ್ದು, ಮತ್ತು ಗಿಡ ಹಚ್ಚಿದ ಕೂಡಲೇನ ಸ್ವಲ್ಪ ಇವಕ್ಕೆ ನೀರು ಹಾಕಿದ್ರೆ ಕರೆಕ್ಟಾಗಿ ಅವ ಹಬ್ಬತಾವಂತಂದು ಇವಕ್ಕೆಲ್ಲದಕ್ಕೂ ನೀರು ಹಾಕಾತೇನೆ ನಾ ಇವಾಗ. ಸರಿ, ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ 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 ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬಾಯ್.